ಈ ಪಾದಯಾತ್ರೆ ಉದ್ದೇಶ ಏನು? ಇದು ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಇದರಲ್ಲಿ ಏನು ಅಂಶಗಳಿದೆ ಯಾರಿಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಸುಮ್ಮನೆ ಇವರು ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರು ಮತ್ತು ಆರ್ ಅಶೋಕ್ ಎಲ್ಲ ಸೇರ್ಕೊಂಡು ಭ್ರಷ್ಟಾಚಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಮುಖ್ಯಮಂತ್ರಿ ಅವರ ಕುಟುಂಬಕ್ಕೆ ಜಾಗವನ್ನ ಲೂಟಿ ಮಾಡಿದ್ದಾರೆ ಅಂತ ಏನು ಆಧಾರ ಇಲ್ಲ, ಯಾವ ಒಂದು ಪುರಾವೆ ಇಲ್ಲ, ದಾಖಲೆ ಇಲ್ಲ, ಬರೀ ಸುಳ್ಳನ್ನು ಹೇಳ್ಕೊಂಡು ಪಾದಯಾತ್ರೆ ಮಾಡ್ತಾರೆ. ಇದರ ಉದ್ದೇಶ ಏನಂತ ಹೇಳಿದ್ರೆ ಕೇವಲ ಸಿದ್ದರಾಮಯ್ಯ ಅವರದ್ದು ಒಂದೇ ಅಲ್ಲ, ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಈ ರಾಜ್ಯದಲ್ಲಿ ಅಸ್ಥಿರ ಮಾಡಬೇಕು, ಈ ಸರ್ಕಾರವನ್ನ ಬೀಳಿಸಬೇಕು, ಹೇಗಾದ್ರೂ ಮಾಡಿ ಇದನ್ನ ಕಿತ್ತಾಕ್ಬೇಕು. ಯಾಕೆಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಏನು 136 ಜನ ಗೆದ್ದಿರ್ತಕ್ಕಂಥ ಅಭೂತಪೂರ್ವ ಒಂದು ಬಹುಮತವನ್ನ ಪಡ್ಕೊಂಡು ಇವತ್ತು ರಾಜ್ಯದಲ್ಲಿ ಏನು ನಾವು ಸರ್ಕಾರ ಮಾಡಿದ್ದೇವೆ, ನಾವಿವತ್ತು ಈ ರಾಜ್ಯದ ಹಿತದ ಪರವಾಗಿ ಎಲ್ಲ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ಕೇಂದ್ರದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾವುದೇ ಭಯ ಭೀತಿ ಇಲ್ಲದೆ ನಾವು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಮ್ಮ ಇಡೀ ಸಚಿವ ಸಂಪುಟ ಮತ್ತು ನಾವೆಲ್ಲ ಶಾಸಕರು ದೆಹಲಿಯಲ್ಲಿ ಹೋಗಿ ಕೂತ್ಕೊಂಡು ಮೋದಿ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ, ನಮಗೆ ಕೊಡ್ಬೇಕಾಗಿರ್ತಕ್ಕಂಥ ತೆರಿಗೆಯನ್ನು ಕೊಡ್ತಾ ಇಲ್ಲ, ನಮ್ಮ ರಾಜ್ಯಕ್ಕೆ ಘೋರ ನಷ್ಟ ಆಗ್ತಾ ಇದೆ, ನಾವೇನು ಲಕ್ಷ ಸಾವಿರಾರು ಸಾವಿರಾರು ಕೋಟಿ ಅನುದಾನ ಕೇಂದ್ರಕ್ಕೆ ಕೊಡ್ತಾ ಇದೀವಿ, ನಮ್ಗೆ ಬರ್ತಾ ಇರೋದು ಬಹಳ ಕಮ್ಮಿ ಬರ್ತಾ ಇದೆ ಅಂತ ಹೇಳಿ ನಮ್ಮ ರಾಜ್ಯದ ಜನರ, ಎಲ್ಲ ರಾಜ್ಯದ ಜನರ ಪರವಾಗಿ ನಾವು ಹೋರಾಟಕ್ಕೆ ನಿಂತ್ಕೊಂಡು ಅದನ್ನ ಅವ್ರಿಗೆ ಸಹಿಸ್ಕೊಳ್ಳೋಕೆ ಆಗ್ಲಿಲ್ಲ, ಇನ್ನೂ ಕೂಡ ನ್ಯಾಯ ಕೊಡ್ಲಿಲ್ಲ.